ನಮಸ್ತೆ ಸರ್, ಬನ್ನಿ.
Thank you.
ಬನ್ನಿ. Pranav Shanmukha sir.
sir ನಮಸ್ತೆ.
ನಮಸ್ತೆ ಪ್ರಣವ್, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ sir?
Fine fine, thank you.
ನಿಮಗೆ ಒಂದು ಹಾಡು ಹಾಡಿಸ್ಬೇಕು ಅಂತ ಆಸೆ ಇತ್ತು.
Thank you so much sir, thank you.
So, Rajkumar ಅವ್ರ ಮೊಮ್ಮಗ ಇದಕ್ಕೆ ನಂಗೆ I am very honoured.
Same here sir, ನಿಮ್ಮ ಕಂಪೋಸಿಷನ್ ಅಲ್ಲಿ ನಾನು ಹಾಡ್ತಾ ಇರೋದು ತುಂಬ ಖುಷಿ and even I feel extremely honoured sir.
So all credits to our director Mister Naveen.
Yes, thanks to Naveen sir and the entire team.
ಎಲ್ಲ
ಇಲ್ಲ, ಅದು
ಪೃಥ್ವಿ ಲಿರಿಸಿಸ್ಟ್.
ಒಳ್ಳೆ ಹಾಡು ಬರ್ಸಿದ್ದೀರಿ, ಸಕ್ಕದಾಗಿ ಕಂಪೋಸ್ ಮಾಡಿದ್ದೀರಿ. Let's make a nice song.
Let's make amazing.
Appu ಅವ್ರಿಗೋಸ್ಕರ.
Thank you sir, thank you sir. ಕಲ್ಮಶವೇ ಇರದ ನಕ್ಷತ್ರ ನೀವು. ಫಸ್ಟ್ ನೀವು ಆಯ್ತು.
ಆ, ಮಾಣಿಕ್ಯ ಮ- ಮನ ಮನಸ್ಸಿನ
ಮಗುವ ಮನಸ್ಸಿನ
ಮಾ- ಮಾಣಿಕ್ಯ ನೀವು, ಕಲ್ಮಶವೇ ಇರದ ನಕ್ಷತ್ರ ನೀವು.
ಅಷ್ಟು ಮಾತ್ರ ತಗೊಳ್ಳಿ.
ಹಾ. ಅದ್- ಅಲ್ಲಿ ಸ್ವಲ್ಪ ಆ, ಲೋ ಇದು ಸಾಫ್ಟ್ ಮಾಡ್ಕೊಳ್ಳೋದಲ್ವಾ?
ಹೌದೌದು.
ಮಾಣಿಕ್ಯ ನೀವು ಮೇಲೆ.
ಹಾ. ಹಾ.
ಆ, karunada Rajakumara ಎಂದೆಂದಿಗೂ ನೀ ಅಜರಾಮರ.
Thank you sir.
Thank you sir.
Thank you Pranav.
Thank you so much Naveen. Shanmukha ಅವರೇ, thank you so much.
Thank you Pranav, thank you.
Thank you so much. ಬಹಳ ಖುಷಿ ಆಯ್ತು ನನಗೆ. You made up my day today, amazing day, both of you.
Same.
ನಾವು karunada Rajakumara ಅಂತ ಹೇಳಿ ಒಂದು ಲೆಜೆಂಡ್ ಡೈರೆಕ್ಟರ್ ಚಿತ್ರತಂಡದಿಂದ Appu ಸರ್ಗೋಸ್ಕರನೇ ಒಂದು ಡೆಡಿಕೇಟ್ ಮಾಡಿದ್ವಿ. ಆ, ಈ ಚಿತ್ರತಂಡ Appu ಸರ್ಗೆ ಏನಕ್ಕೆ ತುಂಬಾ ನೆನ್ಸ್ಕೊಂತೀವಿ ಅಂತಂದ್ರೆ, ಆ, ನಾವೆಲ್ಲರೂ ಸೇರಿ ಕೇವಲ ಎರಡೇ ದಿನದಲ್ಲಿ ನಾವು ಇದನ್ನ ಹಾಡನ್ನ ಮಾಡ್ಲಿಕ್ಕಾಯ್ತು. ಬುಧವಾರ ಸಂಜೆ ಟ್ಯೂನ್ ಮಾಡಿದ್ರು ನಮ್ಮ pranav Satish. ಅದಾದ ನಂತರನೇ ನಮ್ಮ Shanmukha Govindaraj ಅವರಿಗೆ ಬಹಳ ಬಹಳ ತುಂಬಾ ಹೃದಯ ಧನ್ಯವಾದ ಹೇಳಬೇಕು. ಯಾಕಂದ್ರೆ ಅವ್ರು ನಮಗೆ ಸಪೋರ್ಟ್ ಮಾಡಿರ್ಲಿಲ್ಲ ಅಂದ್ರೆ ಸಾಂಗ್ ಇಷ್ಟು ಬೇಗ ಹೊರಗೆ ಬರ್ತಿರ್ಲಿಲ್ಲ. ನಾವೆಲ್ಲರೂ ಶ್ರಮನ ನಾವು ಒಂದು ಸ್ಟೇಜ್ ಕೊಟ್ಟವ್ರು ನಮಗೆ ನಮಗೆ mass music Adda ಆಡಿಯೋ ಕಂಪ್ನಿಯವರು. ಅವ್ರು ನಮ್ಮನ್ನ ಸ್ಪಾಟ್ ಲೈಟ್ ತರ ನಾವು ಕತ್ತಲಿದ್ದವ್ರು ಬೆಳಕು ತೋರಿಸೋರು ಆಡಿಯೋ ಕಂಪ್ನಿಯವರು. ಇದನ್ನೆಲ್ಲವೂ ನಾವು ರೆಡಿ ಮಾಡಿಟ್ವಿ. ನಮಗೆ ಸ್ಟೇಜ್ ಓಕೆ ಒಳ್ಳೆ ಸ್ಟೇಜ್ನಲ್ಲಿ ಬಿಡುಗಡೆ ಮಾಡಬೇಕು ಅಂತ ಅನ್ಕೊಂಡು ನಾವು ಪ್ಲಾನ್ ಮಾಡ್ತಿದ್ವಿ. ಅದು ಎಲ್ಲವೂ ಪ್ಲಾನ್ನ ಈ ಕಾರ್ಯಕ್ರಮಕ್ಕೆ ನಾವು ಬರೀ ಆ, ಬಟ್ಟೆ ಹಾಕೊಂಡ್ ಬಂದಿರೋದಷ್ಟೇ. ಇದ್ರದ್ದೆಲ್ಲ ಪ್ರಿಪರೇಷನ್ ಎಲ್ಲ ಮಾಡಿರೋದು ನಮ್ಮ praveena kulkarni ಮೇಡಮು. ಅವ್ರಿಗೆ ನಾವು ತುಂಬಾ ತುಂಬಾ thanks ಹೇಳಬೇಕು. ನಾವೇನೇ ವೇದಿಕೆ ಹತ್ತೀವಿ ಅಂದ್ರೆ ವೇದಿಕೆ ಹಿಂದೆ ನಿಂತಹ ಬೆನ್ನೆಲುಬಾಗಿ ನಿಂತಹ ಅವ್ರನ್ನ ವ್ಯಕ್ತಿಗಳನ್ನ ಮರಿಬಾರ್ದು. ಇವರು ಈ ಕಾರ್ಯಕ್ರಮದ ಫುಲ್ ರೂವಾರಿ ಅವರೇ. ಅವರು ಇಲ್ಲಾಂದ್ರೆ ಇವತ್ತು ಈ ಹಾಡನ್ನ ನಾವು ಲಾಂಚ್ ಮಾಡ್ತಿಲ್ಲ. ಫಸ್ಟ್ ನಾವು ಎಲ್ಲವೂ ಇದಕ್ಕೆ ಋಣಿಯಾಗಿರ್ತೀವಿ. ಆಮೇಲೆ ಇಡೀ ನಮ್ಮ ಚಿತ್ರತಂಡ ಬಂದಿದ್ದಾರೆ, ಅವರೆಲ್ರಿಗೂ ಇದನ್ನ ಮಾಡ್ತೀನಿ. ಸಾಕು ಮಾತು ಅನ್ಸುತ್ತೆ, ಹಾಡು ಶುರು ಮಾಡ್ತೀವಿ.
ಲೆಜೆಂಡ್ ಡೈರೆಕ್ಟರ್ ಚಿತ್ರತಂಡದಿಂದ karunada Rajakumara Shanmukha ಸರ್ ಅವರ ಧ್ವನಿಯಲ್ಲಿ, ಪ್ರಣವ್ ಅವರ ಸಂಗೀತದಲ್ಲಿ ಪೃಥ್ವಿ ಸಂಕಿ ಅಂತೇಳಿ ಲಿರಿಕ್ಸ್ ಅವನ ಬರವಣಿಗೆ ಮೂಲಕ ಈ ಸಹ ಹಾಡು ಹೊರಗಡೆ ಬಿಡ್ತಾ ಇದ್ದೀವಿ. ನೀವೆಲ್ಲರೂ ಕೇಳಿ ಆನಂದಿಸಿ. ಮಾಸ್ ಮ್ಯೂಸಿಕ್ ಅಡ್ಡದಲ್ಲೂ ಸಾಂಗ್ ಲಾಂಚ್ ಆಗಿದೆ. ದಯವಿಟ್ಟು ನೀವೆಲ್ಲರೂ ಹೋಗಿ ಒಮ್ಮೆ ನೋಡಿ ಅಂತ ಕೇಳ್ಕೊತಿದ್ದೀನಿ. ಧನ್ಯವಾದಗಳು.
ನಂದದಿರುವ ನಂದ ದೀಪ ನಮ್ಮೆಲ್ಲರ ಪ್ರೀತಿ Puneeth, ಕರುನಾಡಿನ ಕರದಲ್ಲಿ ಎಂದೆಂದಿಗೂ ಜೀವಂತ. ಮನ ಮನದಲ್ಲೂ ಮನೆ ಮನೆಯಲ್ಲೂ ನೀನೇ ತುಂಬಿರುವೆ. ಮುಗ್ಧ ಮನಗಳು ಮುದ್ದು ಮುದ್ದಾಗಿ Appu ಎನ್ನುತ್ತಿವೆ. karunada Rajakumara ಎಂದೆಂದಿಗೂ ನೀ ಅಜರಾಮರ. karunada Rajakumara ಎಂದೆಂದಿಗೂ ನೀ ಅಜರಾಮರ. Thank you.
ಅಭಿಮಾನಿಗಳು ನಮ್ಮಂತವ್ರು ಇದೀವಿ, ಅವ್ರ ಮಾರ್ಗದಲ್ಲಿ ನಡೀತಾ ಇದೀವಿ. ಅವರೊಂದಷ್ಟು ಹೇಳ್ಕೊಟ್ಟಂತ ಫ್ಯಾಮಿಲಿ ಡ್ರಾಮಾಗಳನ್ನ ಮಾಡಿ ಅಂತ ಹೇಳ್ಕೊಟ್ಟಂತ ಡ್ರಾಮಾನೇ ನಾವು ಸಿನಿಮಾ ಮಾಡ್ತಿದೀವಿ. ಲೆಜೆಂಡ್ ಡೈರೆಕ್ಟರ್ ನಿಮ್ಮೆಲ್ರಿಗೂ ಅದು ಖುಷಿ ಕೊಡುತ್ತೆ ಸರ್, ಎಲ್ಲ ಅಭಿಮಾನಿಗಳು ಇರುತ್ತೆ.
ನಮಸ್ಕಾರ. ಅದೇ ನಾನು ಫಸ್ಟ್ ಟೈಮ್ ಹೀರೋಯಿನ್ ಆಗಿ ಆಕ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಮೊದಲನೇ ಮೂವಿಗೇನೆ Appu ಸರ್ ಆಶೀರ್ವಾದ ಸಿಕ್ಕಿದೆ. ನಾನಂತೂ ಡೈರೆಕ್ಟ್ ಆಗಿ ನೋಡೇ ಇರಲಿಲ್ಲ. ಸೊ ಇಲ್ಲಿಗೆ ಬಂದಿರೋ ತುಂಬಾ ಖುಷಿ ಆಗ್ತಿದೆ. ಅದ್ರಲ್ಲಿ ಬೇರೆ Appu ಸರ್ ಬರ್ಡೇ. Appu ಸರ್ಗೆ ಹ್ಯಾಪಿ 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 ಬರ್ಡೇ. ಅವರು ಯಾರಿಗೆ ತಾನೇ ಇಷ್ಟ ತುಂಬಾನೇ ಮಿಸ್ ಮಾಡ್ ಅಂದ್ರೆ ಅವರೊಬ್ರು ಆಕ್ಟ್ ಆಕ್ಟರ್ ಅನ್ನೋದ್ಕಿಂತ Rajkumar ಸರ್ ಅವ್ರ ಮಗ ಅನ್ನೋದ್ಕಿಂತ ಒಳ್ಳೆ ವ್ಯಕ್ತಿತ್ವ ಅವ್ರದ್ದು.
ಮಿಸ್ ಮಾಡ್ಕೊಂತೀರ Appu ಅವ್ರನ್ನ?
ಸೊ ಅವ್ರ ಗುಣಕ್ಕೆ ಎಲ್ಲ ಫ್ಯಾನ್ಸ್ ಆಗ್ಬಿಡ್ತಾರೆ. ಸೊ ತುಂಬಾನೇ ಮಿಸ್ ಮಾಡ್ತಾರೆ. ಅವ್ರ ತರ ಯಾರು ಇರಕ್ಕಾಗಲ್ಲ.
ಆಲ್ the best, ನಿಮ್ಮ ಮೂವಿಗೆ ಒಳ್ಳೇದಾಗ್ಲಿ. ಸೊ ಈ ಸಮಯದಲ್ಲಿ ಕರ್ನಾಟಕ ಜನತೆಗೆ ಏನ್ ಹೇಳ್ತೀರಾ?
ಸರ್, ಎಲ್ಲರೂ ಕನ್ನಡ ಸಿನಿಮಾಗಳನ್ನ ನೋಡಿ, ಕನ್ನಡ ಪ್ರತಿಯೊಬ್ಬ ನಟನ್ನು Appu ಸರ್ ಹೇಳ್ಕೊಟ್ಟಂತ ವಿಶ್ವಾಸ, ಪ್ರೀತಿ, ವಿಶ್ವಾಸ, ಸ್ನೇಹ ಬಾಂಧವದ ಕಾರಣ ಸ್ಟಾರ್ ಗಿರಿ ಸ್ಟಾರ್ ವಾರ್ನೆಲ್ಲ ಬಿಟ್ಬಿಟ್ಟು ಎಲ್ಲರೂ ಒಟ್ಟಾಗಿ ಒಂದು ಸಿನಿಮಾ ಮಾಡೋಣ, ಕನ್ನಡ ಸಿನಿಮಾಗಳನ್ನ ಉಳ್ಸೋಣ, ಬೆಳೆಸೋಣ ಅಂತ ಕೇಳ್ತೀನಿ sir. Thank you sir.
ದಯವಿಟ್ಟು ಎಲ್ಲರೂ ನಮ್ಮ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ನಾನು ಆ್ಯಕ್ಚುಲಿ ಮ್ಯೂಸಿಕ್ ಮಾಡಿದ್ದೀನಿ. So thank you so much. ದಯ ನಿಮ್ಮ ಆಶೀರ್ವಾದ ಮುಖ್ಯ. So thank you so much ಅಂತ ಹೇಳ್ತೀನಿ. ಧನ್ಯವಾದ.
ನಾವು ಲೆಜೆಂಡ್ ಡೈರೆಕ್ಟರ್ ಟೀಮ್ ಇಂದ ಬಂದಿದ್ದೀವಿ. ದಯವಿಟ್ಟು ನಮ್ಮ ಸಾಂಗ್ ಒಂದು ರಿಲೀಸ್ ಮಾಡಿದೀವಿ ಮಾಸ್ ಮ್ಯೂಸಿಕ್ ಅಡ್ಡಾದಲ್ಲಿ. Puneeth Rajkumar ಅವ್ರಿಗೆ ನಾವು ಡೆಡಿಕೇಟ್ ಮಾಡಿದೀವಿ. ನನ್ನ ಮಗ pranav Satish ಮ್ಯೂಸಿಕ್ ಮಾಡಿದ್ದಾನೆ, Shanmukha ಅವರು ಹಾಡಿದ್ದಾರೆ, ಮತ್ತೆ ಪೃಥ್ವಿ ಅವರು ಲಿರಿಸಿಸ್ಟು. ದಯವಿಟ್ಟು ಎಲ್ಲರೂ ನೋಡಿ ಹರಿಸಿ. ಆ ಸಾಂಗು Appu ಸರ್ಗೆ ಡೆಡಿಕೇಟ್ ಮಾಡಿದೀವಿ. ನಾಡ Rajakumara
Karunada Rajakumara ಎಂದೆಂದಿಗೂ ನೀ ಅಜರ ಅಮರ.
ಎಂದೆಂದು
ಇದ್- ಇದು ನನ್ನ ಮ್ಯೂಸಿಕ್.
ನಾಡ
ರಾಜಕುಮಾರ ಎಂದೆಂದಿಗೂ ನೀ ಅಜರ ಅಮರ. ತುಂಬಾ ಖುಷಿ ಆಯ್ತು. ಈ ಹಾಡನ್ನ ನಮ್ಮ ಡೈರೆಕ್ಟರ್ ಆದಂತ ನವೀನ್ ಅವರು ಆಪರ್ಚುನಿಟಿ ಕೊಟ್ಟರು. Thank you so much ಅಂತ ಹೇಳ್ತೀನಿ. ಮ್ಯೂಸಿಕ್ ಮಾಡಿದ್ದೀನಿ.
ನಾವು ಈ ಸಾಂಗ್ ನ Appu ಸರ್ಗೆ ಡೆಡಿಕೇಟ್ ಮಾಡಿದೀವಿ. ದಯವಿಟ್ಟೆಲ್ಲ ಮಾಸ್ ಮ್ಯೂಸಿಕ್ ಅಡ್ಡಲ್ಲಿ ಪ್ಲೇ ಆಗ್ತಾ ಇದೆ, ಯೂಟ್ಯೂಬ್ ಅಲ್ಲಿ ರಿಲೀಸ್ ಆಗಿದೆ. ಇವರು ನವೀನ್ ಅಂತ, ಇವರು ನಮ್ಮ ಲೆಜೆಂಡ್ ಡೈರೆಕ್ಟರ್ ಟೀಮ್ ಲೀಡರು. ಇವ್ರು ನನ್ನ ಮಗ pranav Satish. ಎಲ್ಲರೂ ಸೇರಿ ಮಾಡಿರೋದು. ದಯವಿಟ್ಟು ಎಲ್ಲ ನೋಡಿ ಹರಿಸಿ, ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ.
ನಮಗೆಲ್ಲ ಸಪೋರ್ಟ್ ಮಾಡಿ, ಪ್ರಮೋಟ್ ಮಾಡಿ, ಪ್ರಮೋಟ್ ಮಾಡಿ ದಯವಿಟ್ಟು. Thank you so much.
Thank you so much.
ಬಹಳ ಖುಷಿ ಆಯ್ತು.
Thank you.